ನಮಸ್ಕಾರ. ಇವತ್ತು ಪೋಷಕರು ಮತ್ತು ಮಕ್ಕಳ ಬಗ್ಗೆ ಒಂದು ಮಾತು. ಯಾಕೆಂದರೆ ನಿಮ್ಮ ದೊಡ್ಡ ಆಸ್ತಿ ಮನೆ, ಕಾರು, ಬಂಗ್ಲೆ ಅಲ್ಲ. ನಿಮ್ಮ ದೊಡ್ಡ ಆಸ್ತಿ ನಿಮ್ಮ ಮಗು. ಮಕ್ಕಳು ತಪ್ಪು ಮಾಡಿದಾಗ ಗದರಿಸಬೇಡಿ, ಬೈಬೇಡಿ, ಪ್ರೀತಿಯಿಂದ ದೇವರಂತೆ ನೋಡಿ. ಅದು ಮುಂದಕ್ಕೆ ನಿಮ್ಮನ್ನು ದೇವರಂತೆ ನೋಡ್ತಾರೆ. ಪ್ರೀತಿಯಿಂದ ವರ್ತನೆ ಮಾಡಿ. ಅದರಿಂದ ಅವರಿಗೆ ಭದ್ರತೆಯ ಅನುಭವ ನೀಡುವುದರಿಂದ ಆತ್ಮವಿಶ್ವಾಸ ಬೆಳೆಯುತ್ತದೆ. ಪ್ರತಿದಿನ ಮಗುವಿಗೆ "I love you" ಅಂತೇಳಿ. ನಿಮಗೆ ತಾಳ್ಮೆ ಇರಲಿ ಒಂದು. ಮಕ್ಕಳ ಮೌಢ್ಯ ಅಥವಾ ತಪ್ಪುಗಳಿಗೆ ತಕ್ಷಣ ಕೋಪ ಮಾಡದೆ ಬದಲು ಶಾಂತವಾಗಿ ವಿವರಿಸಿ. ನಿಮ್ಮ ತಾಳ್ಮೆ ಮಕ್ಕಳಿಗೆ ನಂಬಿಕೆ ಮತ್ತು ಅರಿವಿಗೆ ದಾರಿ ಮಾಡಿಕೊಡ್ತದೆ. ತಪ್ಪುಗಳನ್ನು ಅವಕಾಶವಾಗಿ ಪರಿಗಣಿಸಿ. ತಪ್ಪು ಮಾಡಿದರೆ ಶಿಕ್ಷೆ ನೀಡದಿರಿ. ಆದ್ದರಿಂದ ಏನು ಕಲಿಯಬಹುದು ಎಂಬುದನ್ನು ವಿವರಿಸಿ. ಮಕ್ಕಳನ್ನೇ ಅತಿ ದೊಡ್ಡ ಆಸ್ತಿ ಮಾಡಿ. ಅದೇ ನಿಮ್ಮ ಹೂಡಿಕೆಯಾಗಲಿ, ನಿಮ್ಮ ಬಂಡವಾಳ. ಆದರೆ ಬಂಡವಾಳ ಏನು? ನಮ್ಮಲ್ಲಿರುವ ಮಮತೆ, ಸಮಯ. ಮಮತೆ ಅಂದರೆ ಮುದ್ದು ಮುದ್ದಾಗಿ ಮಾಡೋದಲ್ಲ. ಅವರು 5 ವರ್ಷ ಬಂದಾಗ ಯಾವುದು ಮಾಡಬೇಕು, ಯಾವುದು ಮಾಡಬಾರದು, ತಿದ್ದುವ ತೀಡುವ ಎಲ್ಲ ಭಾರ ಪೋಷಕರದ್ದು. ಮಗು ತಪ್ಪು ಮಾಡ್ತದೆ, ಹಾರಾಟ ಚೀರಾಟ ಎಲ್ಲ ಮಾಡ್ತದೆ. ಆದರೆ ಅರಿವು ಮೂಡಿಸುತ್ತಾ ಬರಬೇಕಾದದ್ದು ಪೋಷಕರ ಕರ್ತವ್ಯ. ಸಮಯ ನೋಡಿ, ಸಮಯ. ಮಕ್ಕಳೊಂದಿಗೆ ಆಟವಾಡಿ, ಕತೆ ಕೇಳಿ, ಜೊತೆಯಲ್ಲಿ ಊಟ ಮಾಡಿ. ಆಗ ಪೋಷಕ ಮತ್ತು ಮಗುವಿನಲ್ಲಿ ಬಾಂಧವ್ಯ ಬಲವಾದಾಗ ಭರವಸೆ, ಭದ್ರತೆ ಉಂಟಾಗುತ್ತದೆ. ಆಗ ಮಗು ಪ್ರತಿಯೊಂದು ಸೀಕ್ರೆಟನ್ನು ನಿಮ್ಮಲ್ಲಿ ಬಂದು ಹೇಳುತ್ತದೆ.
ಮಗುವಿನ ಕೆಲವೊಮ್ಮೆ ವಿಚಿತ್ರತೆಯನ್ನು ಗಮನಿಸಿ. ಅಂದರೆ ಸೈಕಾಲಜಿ ಪ್ರಕಾರ ಮಗು ವಿಚಿತ್ರತೆಯನ್ನು ತೋರಿಸುವುದನ್ನು ನೀವು ಗಮನಿಸ್ತಾ ಇರಬೇಕು. ಕೆಲವೊಮ್ಮೆ ಮಕ್ಕಳು 14 ವರ್ಷ ಆಗುವಾಗ ಮಕ್ಕಳು ಸಣ್ಣ ಹಕ್ಕಿಯ ಚಿತ್ರ, ಹೂವು ಚಿತ್ರಗಳನ್ನೆಲ್ಲ ಮಾಡುವುದೆಂದರೆ ಅರ್ಥ ಮಗು ಪ್ರಬುದ್ಧತೆ ಬೆಳೆಸಿಕೊಂಡಿಲ್ಲ ಎಂದರ್ಥ. ಯಾವುದೇ ಮಾನಸಿಕ ತಲ್ಲಣದಿಂದ ಬೆಳೆಯುತ್ತಿದೆ ಎಂದರ್ಥ. ನೀವು ಆ ಟೈಮ್ನಲ್ಲಿ ಮಗುವನ್ನು ದೂರಬೇಡಿ, ಗದರಿಸಬೇಡಿ, ಅತ್ಯಂತ ಸ್ನೇಹಿತರನ್ನಾಗಿ ಮಗುವಿನೊಂದಿಗೆ ಬೆರೆಯಿರಿ. ಆಗ ಅಪ್ಪ ಹೇಳ್ತಾರೆ, ಬೇಕಾದನ್ನು ಎಲ್ಲ ತಂದು ಕೊಟ್ಟಿದ್ದೇನೆ, ಕಲ್ಪೆರೆ ಸಂಕಟ ಅಂತ ತುಳುವಿನಲ್ಲಿ ಮಾತು. ಟೀಚರ್ ಅಂತ ಹೇಳ್ತಾರೆ, ಎಂಕುಲು ಕೇಂಡಿನೇನು ಪೂರ ಕಂತು ಕೊರ್ತ, ಆಯ ಪಂಡಿನೇನು ಇಜ್ಜಿ ಪನ್ಪುಜ. ದಯವಿಟ್ಟು ಹಾಗೆ ಮಾಡಬೇಡಿ. ನಿಮ್ಮ ಸೋಕಿನ ವಸ್ತುಗಳು ಮಗುವಿಗೆ ಆಭರಣ ಆಗೋದಿಲ್ಲ. ಸ್ವಾಮಿ ಮಾತೆಯರೇ, ನೀವು ಕೊಡುವ ಪ್ರೀತಿ ಮಮತೆ ಶಾಲೆಯಿಂದ ಬರುವಾಗ ಮಗುವಿನ ಹೊಟ್ಟೆ ನೋಡಿ, ಮಗುವಿಗೆ ಹಸಿವು ಆಗ್ತದೋ ಅಂತ ನೋಡಿ. ಬಂದ ತಕ್ಷಣ ಕುಲ್ಲು ಓದು ಬರೆಲ ಅಂತ ಹೇಳಬೇಡಿ. ಆಡಲು ಸಮಯ ಕೊಡಿ, ಒಂದು ಅರ್ಧ ಗಂಟೆ ಅದಕ್ಕೆ ಸಮಯ ಕೊಡಿ. ಆಮೇಲೆ ಪ್ರೀತಿಯಿಂದ ಆಹಾರ ಕೊಟ್ಟು ಸ್ವಚ್ಛತೆಯ ಬಗ್ಗೆ ಹೇಳಿ. ಆಹಾರ ಕೊಡುವಾಗ ಕೈಕಾಲು ತೊಳೆದು ಬರುವುದು, ಯೂನಿಫಾರ್ಮ್ ತೆಗೆದಿಟ್ಟು ಮನೆಯ ವಸ್ತ್ರವನ್ನು ಧರಿಸುವುದು ಹೇಳಿಕೊಡುವುದು ಪೋಷಕರ ಕರ್ತವ್ಯ. ಶಾಲೆಯಲ್ಲಿ ಶಿಕ್ಷಕರು ಮಾರ್ಗದರ್ಶಕರು ಮಾತ್ರ. ನೆನಪಿಡಿ, ಕಲಿಯುವುದು ಮಗುವಿನ ಜವಾಬ್ದಾರಿ, ಕಲಿಕೆಯನ್ನು ನೋಡಿಕೊಳ್ಳುವುದು ಪೋಷಕರ ಜವಾಬ್ದಾರಿ. ಮಕ್ಕಳ ಭಾವನೆಗಳನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ಅವರು ಮಾತಾಡುವಾಗ ಗಂಭೀರವಾಗಿ ಕೇಳಿ. ಅವರಲ್ಲಿ ಸ್ಪಷ್ಟ ಮಾತು ಮತ್ತು ಆತ್ಮವಿಶ್ವಾಸ ಬೆಳೆಸಲು ಇದು ಸಹಾಯ ಮಾಡುತ್ತದೆ. ಒಳ್ಳೆಯ ನಡವಳಿಕೆ ನೋಡಿ. ನೀನು ಚೆನ್ನಾಗಿ ಹಂಚಿಕೊಂಡೆ, ಪ್ರತಿಯೊಂದು ಕೆಲಸಕ್ಕೂ ಪ್ರಶಂಸಿಸಿ, ಹೊಗಳಿಕೆ ಬೇಡ. ನೀನು ಹುಟ್ಟಿದ ನಂತರ ನಾವೆಲ್ಲ ಶ್ರೀಮಂತರಾದೆವು, ನೀನು ರಾಣಿ ರಾಜ ಅಂತ ಇದು ಮಾಡಿ. ಅದೇ ಮಕ್ಕಳ ಮೆಂಟಲಿಗೆ ಅದು ಸೈಕೋ ಥರ ವರ್ತನೆ ಮಾಡ್ತದೆ, ನಾನೇ ರಾಣಿ ಅಂತ ಎಲ್ಲ ಅದರಲ್ಲಿ ಕೊಲೆ ಸಹ ತರ್ಬೋದು. ಮಕ್ಕಳು ದೊಡ್ಡ ದೊಡ್ಡದಾದಾಗ ನಾನೇ ರಾಣಿ ಥರ ಇರಬೇಕು, ನಾನೇ ರಾಜ ಇರುತ್ತುವಾಗ ಅದು ಒಂದು ಅವರು ಕೊಲೆಗಡುಕರು ಸಹ ಆಗುವ ಚಾನ್ಸಸ್ ಇದೆ. ಅದಕ್ಕೆಲ್ಲ ತುಂಬ ನೀವು ಆ ರೀತಿ ಹೊಗಳಿಕೆಯನ್ನು ಮಾಡಬೇಡಿ. ಮತ್ತು ಅವರನ್ನು ಹೇಟ್ ಮಾಡಬೇಡಿ. ಅವನು ಏನು ಪ್ರಯೋಜನ ಇಲ್ಲ, ಅವನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಸಹ ಅದು ಸಹ ಮಾಡಬೇಡಿ. ಮಗುವಿನ ಹತ್ರ ಸಲಹೆ ಕೇಳಿ. ಒಂದು ಆ್ಯಕ್ಚುಲಿ ಒಂದು ಭರತನಾಟ್ಯ ಕಲಿಯುತ್ತಿದ್ದೆ ಅಂತ ಗೊತ್ತಿದ್ದರೆ ಮಗುವಿನ ಹತ್ರ ಇವತ್ತು ನಾವು DJ hockey ಅಥವಾ ಯಾವ ರೀತಿ ನಾವು ನೃತ್ಯ ಮಾಡುವ ಅಂತ ಕೇಳಿ. ಆಗ ಮಗು ಕಲ್ಪನಾ ಯೋಚನಾ ಲಾರಿ ಜಾಸ್ತಿ ಆಗುತ್ತದೆ. ಇದೊಂದು ಮಾತನ್ನು ಯಾವತ್ತೂ ಹೇಳಬೇಡಿ, ಅಯ್ಯೋ ನನಗೆ ತುಂಬ ಕೆಲಸ ಇದೆ, ನಾನು ಖಾಲಿ ಕೂತ್ಕೊಂಡಿಲ್ಲ ಅಂತ ಯಾವತ್ತೂ ಮಗುವಿನ ಹತ್ರ ಹೇಳಬೇಡಿ. ಯಾವತ್ತೂ ಮಗು ಆಟ ಆಡುತ್ತೆ, ನಿಮ್ಮ ಮಡಿಲಲ್ಲಿ ಕೂತ್ಕೊಳ್ತದೋ ಕುಳಿತುಕೊಳ್ತದೋ, ಆಗ ಈ ರೀತಿ ಮಾತು ಹೇಳಬೇಡಿ, ಅಯ್ಯೋ ನನಗೆ ತುಂಬ ಕೆಲಸ ಇದೆ, ನಾನು ಖಾಲಿ ಕೂತ್ಕೊಂಡಿಲ್ಲ ಅಂತ ಯಾವತ್ತೂ ಹೇಳಬೇಡಿ. ಮಗುವಿನ ಕೈಕಾಲು ಖಾಲಿ ಇರಬಹುದು, ಆದರೆ ಮಗುವಿನ ಮೆದುಳು ಕೆಲಸ ಮಾಡ್ತಾ ಇರ್ತದೆ. ಅದಕ್ಕೆ ನೋವು ಮಾಡುವಂಥ ಕೆಲಸವನ್ನು ದಯವಿಟ್ಟು ಪೋಷಕರಾಗಲಿ ಶಿಕ್ಷಕರಾಗಲಿ ಯಾರೇ ಆಗಲಿ ಮಾಡಬೇಡಿ. ಮಗುವಿನ ಮನಸ್ಸು ಮುದ್ದೆ ಮಣ್ಣಿನ ಹಾಗೆ, ಅದಕ್ಕೆ ಒಳ್ಳೆಯ ಆಲೋಚನೆಗಳನ್ನು ಒಳ್ಳೆಯ ಚಿಂತನೆಗಳನ್ನು ಹಾಕಿ. ಮಗು ತಪ್ಪು ಮಾಡದೆ ಮತ್ತೆ ಯಾರು ಮಾಡೋದು? ನಾವು ಕೂಡ ಎಷ್ಟೋ ತಪ್ಪು ಮಾಡಿದ್ದೇವೆ ಬಾಲಕರಿರುವಾಗ, ಅದನ್ನೇ ಯೋಚಿಸಿ. ಒಂದು ಧೈರ್ಯದ ಬಗ್ಗೆ ಒಂದು ಆ್ಯಕ್ಚುಲಿ ತನ್ನ ಮನಸ್ಸಿನ ಒಂದು ಕತೆ ಹೇಳಿ ಈ ಸ್ಟೋರಿಯನ್ನು ಮುಗಿಸ್ತೇನೆ. ಅಂದರೆ ತನ್ನ ಮನಸ್ಸಿನ ಒಳಗಡೆ ಯಾರು ಮಾತಾಡ್ತಾರೋ, ತನ್ನ ಒಳ ಮನಸ್ಸಿನಿಂದ ಸೂಕ್ತ ಮನಸ್ಸಿನಲ್ಲಿ ಯಾರು ಮಾತಾಡ್ತಾರೋ ಅವರು ನಿಜವಾಗಿ ಅವ್ರ ಲೈಫಲ್ಲಿ ಎದ್ದು ಮೇಲೆ ಬರ್ತಾರೆ ಅಂತ. ಅದಕ್ಕೆ ಸುನೀತಾ ಕೃಷ್ಣನ್ 14 ವರ್ಷದ 16 ವರ್ಷದ ಬಾಳೆ. ಇವಳು PUC first year ಹೋಗ್ತಿರುವಾಗ ತುಂಬ ನಗುನಗ್ತಾ ಹೋಗ್ತಿದ್ಲು, ಕಲರ್ ಕಲರ್ ಡ್ರೆಸ್ ಹಾಕ್ತಿದ್ಲು, ಮನೆಯಲ್ಲೂ ಖುಷಿ, ಕಾಲೇಜಲ್ಲಿ ಅಂದರೆ ಫಸ್ಟ್ ಇಯರ್ PUC ಅಕ್ಕಿಯಂತೆ ಹಾರಾಡ್ತಿದ್ಲು, ತುಂಬ ಖುಷಿ ಖುಷಿಯಾಗಿದ್ಲು. ಅವಳ ಒಂದು ಜೀವನದಲ್ಲಿ ಕತ್ತಲು ಬಂತು. ಅಂದರೆ ಖುಷಿ ಇದ್ದಾಗ ಕತ್ತಲು ಬರೋದು ಸಹಜ ಗುಣ, ಆದರೆ ಇವಳ ಲೈಫಲ್ಲಿ ದೊಡ್ಡದೇ ಕತ್ತಲು ಬಂತು. 8 ಜನ ಇವರನ್ನು ರೇಪ್ ಮಾಡಿದ್ಲು. ಆ ನಂತರ ಪೊಲೀಸ್ ವೆರಿಫಿಕೇಷನ್ ಆಗಿ ಮನೆಗೆ ಬರುವಾಗ ಮಾಂಸದ ಮುದ್ದೆ ಥರ ಮನೆಗೆ ಬಂದಳು. ಆಗ ತಂದೆ ತನ್ನ ಸಂಕಟದಿಂದ ಎರಡು ಕೈಗಳನ್ನು ಗೋಡೆಗೆ ಗುದ್ದಿ ತನ್ನ ಮಗಳಿಗೆ ಈ ರೀತಿ ಬಂತು ಆಯಿತಾ ಅಂತೇಳಿ ಕೂಗಿದ. ಹತ್ತು ಕಡೆ ಒಳಗಿಂದ ತಾಯಿ ಪೂಜೆ ಕೋಣೆಯಲ್ಲಿದ್ಲು, ಹೊರಗಡೆ ಬಂದಿಲ್ಲ. ದೇವರೇ, ನನಗೇನೆ ಈ ರೀತಿ ಮಾಡಿದೀಯಾ, ನಾನು ವೃತ್ತ ಉಪವಾಸ ದಿನಾಲೂ ನಿನ್ನ ಭಕ್ತಿ ಎಲ್ಲ ಮಾಡಿ ನನಗಿಂಥ ಪರಿಸ್ಥಿತಿಯನ್ನು ತಂದು ಕೊಟ್ಟಿಯ ಅಂತ ಅವಳು ಒಳಗಡೆಯಿಂದ ಆತ್ಲು. ಮಗಳನ್ನು ಕೋಣೆಗೆ ಕೊಂಡೋಗಿ ಮಲಗಿಸಿರು, ನಡೆಯಲಾಗ್ತಿರಲಿಲ್ಲ.
ಆಗ ಅವರ ಪರಿಸ್ಥಿತಿ ತುಂಬ ಇದು. ಹಿರಿಯರು ಯಾರು ಮನೆಗೆ ಬರ್ತಿರಲಿಲ್ಲ. ಅಂದರೆ ಇವಳ ಹತ್ರ ಬಂದರು ಯಾವ ರೀತಿ ಕೇಳೋದು, ನಿನಗೆ ಯಾರು ರೇಪ್ ಮಾಡಿದರು, ಹೇಗೆ ಮಾಡಿದ್ರು, ಏನು ಮಾಡಿದ್ರು ಅಂತ ಕೇಳಲಿಕ್ಕೆ ಆಗ್ತದಾ? ನಿಜವಾಗಿ ಅದು ತುಂಬ ದುರದೃಷ್ಟಕರ. ಆದರೆ ಇವರಿಗೆ ನೆಂಟಸ್ತಿಕೆ ಸಹ ಇಲ್ಲ. ಯಾಕೆಂದರೆ ಇವರು ನೆಂಟಸ್ತಿಕೆ ಮಾಡಿದರೆ ಮೀಡಿಯಾದವರೆಲ್ಲ ಬಂದು ಎಲ್ಲ ಪ್ರಶ್ನೆ ಕೇಳಿ ನಮ್ಮ ಮರ್ಯಾದೆ ಹೋಗ್ತದೆ ಅಂತೇಳಿ ನೆಂಟಸ್ತಿಗೆ ಸಹ ಯಾರೂ ಮಾತಾಡಲಿಕ್ಕೆ ಸಹ ಬಂದಿಲ್ಲ. ಒಂದಿನ ತಂದೆ ಬಂದು ಹೇಗಿದ್ದೀಯಾ ಮಗಳೇ ಅಂತ ಕೇಳಿದರು. ಹೇಗಿದ್ದೀಯಾ ಮಗಳೇ ಅಂತ ಕೇಳಿದರು. ಅಪ್ಪ ಚಿಂತೆ ಬಿಡಪ್ಪ, ಆಗಿದ್ದು ಆಗಿ ಹೋಯಿತು. ನನಗೆ 3 ಆಪ್ಷನ್ ಇದೆ ಅಪ್ಪ. ಒಂದು ಸಾಯಬಹುದು, ಎರಡನೇದಾಗಿ ಜೀವಂತ ಇರಬಹುದು. ಜೀವಂತ ನಾನು ಯಾವತ್ತೂ ಇರೋಲ್ಲಪ್ಪ. ಮೂರನೇದಾಗಿ ಜೀವನ ಮಾಡಬಹುದು. ನಾನು ಸಾಯದಿದ್ದರೆ ಅವತ್ತೇ ಸಾಯಬಹುದಿತ್ತಪ್ಪ. ಜೀವಂತ ಇರಬಹುದು, ಆದರೆ ನಾಯಿ ಮರಿ ಹಾಕಿದಂತೆ ಉಂಡು ತಿಂದು ಜೀವನ ಮಾಡಲಿಕ್ಕೆ ನನಗೆ ಇಷ್ಟವಿಲ್ಲಪ್ಪ. ಒಂದು ದಿನ ನಾಯಿಯು ಸಾಯಬೇಕು, ಕರು ಸಹ ಅದೇ ರೀತಿ ಸಾಯಬೇಕು, ಅದಕ್ಕೆ ಜೀವಂತ ಇರುವುದಿಲ್ಲ. ಈಗ ತಂದೆ ಹೇಳ್ತಾರೆ, ಅದೆಲ್ಲ ಹೇಳಲು ತುಂಬ ಚೆನ್ನಾಗಿರುತ್ತೆ, ಈಗ ಏನು ಮಾಡ್ತೀಯಾ? ಅದಕ್ಕೆ ನಾನು ಕಾಲೇಜಿಗೆ ಹೋಗ್ತೇನಪ್ಪ, ಕಾಲೇಜಿಗೆ ಹೋಗ್ತೇನಪ್ಪ ಅಂದ್ಲು ಮಗು ಅಂದ್ಲು. ಆಯಿತು ಮಗಳೇ, ನೀನು ಕಾಲೇಜಿಗೆ ಹೋಗು ಅಂತ ಹಣ ಕೊಟ್ಟು ನಂತರ ಮಗಳು ಅಂತ ಅಪ್ಪ ಅಪ್ಪ ಹೇಳಿದ ನಂತರ ಅದಕ್ಕೆ ಹುಡುಗಿಯರು the toughest ಟೈಮಲ್ಲಿ the best advice ತೆಗೆದಂದರೆ ಹೆಣ್ಮಕ್ಳೇ. ಅದಕ್ಕಾಗಿ ಅವರಿಗೆ ಶಕ್ತಿಯ ದೇವತೆ ಅನ್ನೋದು. ಗಂಡು ಅಂದರೆ ಆ್ಯಕ್ಚುಲಿ ಅದಕ್ಕಾಗಿ ನಮ್ಮ ದೇಶದ ಸಂಸ್ಕೃತಿಯೇ ಅದೇ ರೀತಿ. ಹೆಣ್ಮಕ್ಳು ದೇವತೆ ಸ್ವರೂಪಿ ಅಂತ ಹೇಳ್ತಾರೆ. ಅದಕ್ಕೆ ಮಗಳು ಹೇಳ್ತಾರೆ, ನಾನೊಂದು ಡಿಸಿಷನ್ ಮಾಡಿದ್ದೇನಪ್ಪ, ನಾನು ಕಾಲೇಜಿಗೆ ಹೋಗ್ತೇನೆ ಅಂತೇಳಿ ಅಂತ ಕಾಲೇಜಿಗೆ ಹಣ ಕೊಟ್ಟರು. ತೆಗೆದುಕೊಂಡು ಕಾಲೇಜಿಗೆ ಹೋಗ್ತೇನೆ. ಕಾಲೇಜಿಂದ ನೇರವಾಗಿ ಮನೆಗೆ ಬಂದಳು. ಅಪ್ಪ ಕೇಳಿದರು, ನಿನ್ಗೆ ಏನಾಯ್ತಪ್ಪ, ಸಿಕ್ಕಿತಾ ನಿನಗೆ ಕೆಲಸ, ಕಾಲೇಜ್ ಅಡ್ಮಿಷನ್ ಆಯಿತಾ? ಅದಕ್ಕೆ ಇಲ್ಲಪ್ಪ, ಕಾಲೇಜಲ್ಲೆಲ್ಲ ಸೀಟ್ ನಂಗೆ ಕೊಟ್ಟಿಲ್ಲ, ನನ್ನಿಂದಾಗಿ ಕಾಲೇಜಿದು ರೆಪ್ಯುಟೇಷನ್ ಹಾಳಾಗ್ತದೆ ಅಂತೇಳಿ. ಹಾಗೆ ತೊಂದರೆ ಇಲ್ಲ ಮಗಳು, ನೀನು ಬೇರೆ ಏನಾದರೂ ಮಾಡು. ಅದೇ ಕೆಲಸಕ್ಕೆ ಸೇರಲಿಕ್ಕೆ ನೋಡಿದ್ಲು. ಕೆಲಸದಲ್ಲಿ ಅದೇ ರೀತಿ ಬಂತು. ಅಲ್ಲಿಂದ ನೇರವಾಗಿ ಯಾವುದೂ ಇಲ್ಲದೆ ನೇರವಾಗಿ ಕೋಣೆಗೆನೇ ಆದ್ಲು, ಕತ್ತಲ ಕೋಣೆಗೇ ಹೋದ್ಲು. ಇದು ತುಂಬ ದುಃಖವಾದ ವಿಷಯ. ಎಲ್ಲೂ ಸಮಾಜ ಎಲ್ಲೂ ಕತ್ತಲಾದಾಗ ಅವಳಿಗೆ ಉಳಿಯೋದೊಂದು ಕತ್ತಲ ಕೋಣೆ ಮಾತ್ರ. ಒಂದು 6 ತಿಂಗಳ ನಂತರ, 6 ತಿಂಗಳ ನಂತರ ಮಗಳೇ ಅಪ್ಪನ ಹತ್ತಿರ ಬರ್ತಾರೆ. ಬಂದು, ಅಪ್ಪ, ನಾನು ಒಂದು ಡಿಸಿಷನ್ ಮಾಡಿದ್ದೇನೆ. ಏನಪ್ಪ, ಏನು ಡಿಸಿಷನ್ ಮಾಡಿದ್ದಿ? ನಾನೊಂದು ಸ್ವಂತ ಸಂಸ್ಥೆ ತೆರೆಯುವುದು. ನೀನು ಚಿಕ್ಕವಳಿದ್ದೀಯ ಇನ್ನೂ, ನೀನು ಏನು ಸಂಸ್ಥೆ ತೆಗಿತೀಯ? ಇಲ್ಲಪ್ಪ, ಪ್ರಜ್ವಲ್ ಅಂತ ಹೆಸರು, ಅದರಲ್ಲಿ ಏನು ಮಾಡ್ತೀಯ? ಅಪ್ಪ, ನನಗೆ ಯಾರು ನನ್ನಂಗೆ ಯಾರು ಇರ್ತಾರಲ್ಲ ಅಂಥವರಿಗೆ ಆಶ್ರಯ ಕೊಡ್ತೇನೆ. ನನ್ನಂಗೆ ಯಾರು ಇರ್ತಾರಲ್ಲೋ ಅಂಥವರಿಗೆ ನಾನು ಮತ್ತೆ ರೇಪಿಸ್ಟ್ ಹುಡುಗಿಯರನ್ನು, ವೇಶ್ಯಾವಾಟಿಕೆಯಲ್ಲಿ 3 ವರ್ಷದಿಂದ 13 ವರ್ಷದ ಮಕ್ಕಳು, ಹೆಣ್ಣು ಮಕ್ಕಳನ್ನು ಮತ್ತು ಹೆಣ್ಣು ಮಕ್ಕಳು ಬೇಡ ಎಂದು ತಿಪ್ಪೆಗೆ ಎಸೆದ ಮಕ್ಕಳಿಗೆ ನಾನು ಆಶ್ರಯ ಕೊಡ್ತೇನೆ. ತಂದೆಗೆ ಖುಷಿಯಲ್ಲಿ ಕಣ್ಣೀರು ಬಂತು, ಕಣ್ಣೀರು ಹರಿದು ಬಂತು. ನನ್ನ ಮಗಳು ಎದ್ದು ನಿಂತಳು. ಒಳಗಡೆ ದ್ವಂದ್ವ. ಅದಕ್ಕೆ ಮಗಳು ಹೇಳ್ತಾಳೆ, ಇದಕ್ಕೆ ಜೀವನ ಮಾಡೋದು ಅನ್ನುತ್ತಾರೆ ಅಪ್ಪ ಅನ್ನುತ್ತಾರೆ. ಈಗ ನೀವು ಹೋಗಿ go to the internet, Prajwal ಒಂದು ತೆಗೀರಿ, ಪ್ರಜ್ವಲ್ ಅಂತ. ಅಲ್ಲಿ ಈಗ ಸುಮಾರು ವರ್ಷದಿಂದ 10,000 ಹುಡುಗಿಯರನ್ನು ಸಾಕಿದ್ದಾಳೆ.
ಇವರಿಗಾಗಿ 16 ಸ್ಕೂಲ್ ಓಪನ್ ಮಾಡಿದ್ದಾಳೆ. ಕೆಲಸಕ್ಕಾಗಿ ಇಂಡಸ್ಟ್ರಿಯನ್ನು ಓಪನ್ ಮಾಡಿದ್ದಾಳೆ. ಇದಕ್ಕಾಗಿ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿದೆ. ಯಾವಾಗ ಇದರಿಂದ ನಾವು ಕಲಿಯಬೇಕಾದದ್ದು ಏನು ವಿಷಯ ಅಂದರೆ, ಈ ವಿಷಯ ಕತೆ ಏನು ಗೊತ್ತಾ? ತನ್ನ ಮನಸ್ಸಿನ ಒಳಗಡೆ ಯಾರು ಮಾತಾಡ್ಕೊಳ್ತಾರೋ, ಕಮ್ಯುನಿಕೇಷನ್ ಮಾಡ್ತಾರೋ, ಈ ಪ್ರಶಸ್ತಿ ಬರಲಿಕ್ಕೆ ಕಾರಣನೇ ಅದೇ. ನಿನ್ನ ಜೊತೆ ಏನು ಮಾತಾಡ್ತೀಯ, ಇದನ್ನು ಇಂಪ್ರೂವ್ ಮಾಡು. ಇದನ್ನು ಟೀಚರ್ ಮತ್ತು ಪೋಷಕರು ನೋಡ್ಕೊಳ್ಬೇಕು. ನೀನು ನಿನ್ನ ಜೊತೆ ಮಾತಾಡ್ತೀಯ, ಜಗತ್ತಿನ ಜೊತೆ ಮಾತಾಡ್ತೀಯ, ಅದನ್ನು ಗಮನಿಸಿ ಅವರಿಗೆ ದಾರಿ ತೋರಿಸುವುದು ಟೀಚರ್ ಮತ್ತು ಪೋಷಕರ ಕರ್ತವ್ಯ. ಈ ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇದನ್ನೆಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನೆಲನ್ನು ಇನ್ನೂ ಬೆಳೆಸಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.